ಅರಮನೆ ಮೈದಾನದಲ್ಲಿ ಮೂರು ದಿನಗಳ ರಾಷ್ಟ್ರೀಯ ಮಟ್ಟದ ಆಹಾರ ತಯಾರಿಕಾ ಸಾಮಗ್ರಿಗಳ ಸಮಗ್ರ ಪ್ರದರ್ಶನ ಮೇಳಕ್ಕೆ ಚಾಲನೆ. ಜನವರಿ ಇಪ್ಪತ್ತೆಂಟು. ಆಹಾರ ವ್ಯಾಪಾರದ ಭವಿಷ್ಯ ಅನ್ವೇಷಿಸುವ ಬೆಂಗಳೂರಿನ premier integrated B to B expo ಅರಮನೆ ಮೈದಾನದ ತ್ರಿಪುರ ವಾಸಿನಿಯಲ್ಲಿ ಇಂದಿನಿಂದ ಮೂರು ದಿನಗಳ ಎಕ್ಸ್ಪೋ ಆರಂಭವಾಗಿದ್ದು, ಆಹಾರ ವಲಯದ ಭವ್ಯ ಭವಿಷ್ಯ ರೂಪಿಸುವ ಎಕ್ಸ್ಪೋದಲ್ಲಿ ಅತ್ಯಾಧುನಿಕ ಯಂತ್ರೋಪಕರಣಗಳನ್ನು ಪ್ರದರ್ಶಿಸಲಾಗುತ್ತಿದೆ. Synergy Exposures and Events India Private Limited ನಿಂದ ಈ ಎಕ್ಸ್ಪೋ ಆಯೋಜಿಸಲಾಗಿದೆ. ಸಿನರ್ಜಿ ನಿರ್ದೇಶಕರಾದ ಬ್ರಿಜೇಶ್ ಎಡ್ವರ್ಡ್ ಎಕ್ಸ್ಪೋಗೆ ಚಾಲನೆ ನೀಡಿದರು. ಕೋ ಏಷ್ಯಾ ಇಟಾಲಿಯ ಐರನ್ ಮೀಟಾ ಗೋಮಾ ಪ್ರೊಸೆಸಿಂಗ್ ರಾಜ್ಕುಮಾರ್ ಸಿಎಸ್ ಅರೋತ್ತಮ ಹರ್ಷ, ಎಫ್ಎಫ್ಎಸ್ಸಿಐಯ ಶ್ರವಣ್ ಕುಮಾರ್, ವಿಶ್ವನಾಥ್ ಪಾಂಡೆ, ರಾಜೇಶ್ ಚೌಧರಿ, ಶೆಫ್ ಅರವಿಂದ್ ಪ್ರಸಾದ್, ಜೆಎಂ ಸಂಸ್ಥೆಯ ಲಾರೆನ್ಸ್ ಮತ್ತು ಅದಾನಿ ಸಂಸ್ಥೆಯ ಸುಂದರ್. ಬೇಕರಿ ಮತ್ತು ಆಹಾರ ಪದಾರ್ಥಗಳ ತಯಾರಿಕೆ ಬೇಕಾದ ಉತ್ಪನ್ನಗಳ ತಯಾರಿಕೆಗೆ ಬೇಕಾದ ಮಿಷನರಿ ವಸ್ತುಗಳು ಪ್ರದರ್ಶನವಿರಲಿದೆ. ಆಹಾರ ತಯಾರಿಸುವ ಉತ್ಸಾಹಿ ಯುವ ಸಮುದಾಯಕ್ಕೆ ಉತ್ತಮ ಅವಕಾಶವಿದೆ. ಬೇಕರಿ ಪ್ರಾರಂಭ ಮಾಡಲು ಬೇಕಾದ ಎಲ್ಲ ಸಲಕರಣೆಗಳು ಇಲ್ಲಿ ಸಿಗುತ್ತದೆ. ಹದಿಮೂರು ವಿದೇಶಿ ರಾಷ್ಟ್ರಗಳು ಮತ್ತು ಭಾರತದ ನೂರಕ್ಕೂ ಹೆಚ್ಚು ಕಂಪನಿಗಳು ಭಾಗವಹಿಸಿವೆ. ಹೊಸ ತಂತ್ರಜ್ಞಾನ ಅಳವಡಿಸಿಕೊಂಡಿರುವ ಕಂಪನಿಗಳು ಇದರ ಸದುಪಯೋಗ ಪಡೆದುಕೊಳ್ಳಬಹುದು. ಲೇಸ್, ಬಿಸ್ಕೆಟ್ ಇನ್ನಿತರ ಆಹಾರ ತಯಾರಿಕೆಗೆ ಬೇಕಾದ ಎಲ್ಲ ಮಿಷನರಿಗಳು, ಪ್ರಿಂಟಿಂಗ್, ಪ್ಯಾಕಿಂಗ್, ರುಬ್ಬುವ, ಬೇಯಿಸುವ ಯಂತ್ರೋಪಕರಣಗಳನ್ನು ನೋಡಬಹುದಾಗಿದೆ. Synergy Exposures and Events India Private Limited ಉಪಾಧ್ಯಕ್ಷ ಜಿ ಶಶಿಕುಮಾರ್ ಮಾತನಾಡಿ, ಬೇಕರಿ ವಲಯದಲ್ಲಿ ಭಾರತ ಮುಂಚೂಣಿಯಲ್ಲಿದ್ದು ಬೆಂಗಳೂರು ಅಗ್ರಸ್ಥಾನದಲ್ಲಿದೆ. ಆಹಾರ ವಲಯಕ್ಕೆ ಉಜ್ವಲ ಭವಿಷ್ಯವಿದ್ದು ಇದು ಹೊಸ ಆಯಾಮಗಳನ್ನು ಪಡೆದುಕೊಳ್ಳುತ್ತಿದೆ. ಆಹಾರ ವಲಯದ ನಾವೀನ್ಯಕಾರರಿಗೆ ಇದು ಉತ್ತಮ ವೇದಿಕೆಯಾಗಿದೆ. ಆಹಾರ ವಲಯದ ಹೊಸ ತಂತ್ರಜ್ಞಾನ ವೈವಿಧ್ಯತೆಗಳನ್ನು ಈ ಎಕ್ಸ್ಪೋದಲ್ಲಿ ಪ್ರದರ್ಶಿಸಲಾಗುತ್ತಿದೆ ಎಂದರು. ಎಕ್ಸ್ಪೋದಲ್ಲಿ ಬೇಕರ್ಸ್ ತಂತ್ರಜ್ಞಾನ ಮೇಳ, ಆಹಾರ ಮತ್ತು ಪಾನೀಯ ಸಂಸ್ಕರಣೆ, ಇಂಡಿಯಾ ಫುಡ್ ಪ್ಯಾಕ್ ಹಾಗೂ ಇಂಡಿಯಾ ಡೈರಿ ಸಂಸ್ಕರಣಾ ವಲಯಗಳು ಭಾಗವಹಿಸಿದ್ದು ಇದೊಂದು ಆಹಾರ ಸಂಗಮವಾಗಿದೆ. ಅತ್ಯಾಧುನಿಕ ಉತ್ಪನ್ನಗಳನ್ನು, ಉಪಕರಣಗಳನ್ನು ಮತ್ತು ಪರಿಹಾರಗಳನ್ನು ಪ್ರದರ್ಶಿಸುವ ಇನ್ನೂರಕ್ಕೂ ಹೆಚ್ಚು ಪ್ರಮುಖ ಬ್ರ್ಯಾಂಡ್ಗಳನ್ನು ಒಂದೇ ವೇದಿಕೆಯಲ್ಲಿ ನೋಡಲು ಇದು ಉಜ್ವಲ ಅವಕಾಶವಾಗಿದೆ. ಬೇಕರಿ ಮತ್ತು ಕೆಫೆ ವ್ಯವಹಾರಗಳಿಗೆ ಅವರ ಕೌಶಲ್ಯ ಮತ್ತು ಜ್ಞಾನವನ್ನು ಹೆಚ್ಚಿಸಲು ವಿಶೇಷ ಕಾರ್ಯಾಗಾರವನ್ನು ವಿನ್ಯಾಸಗೊಳಿಸಲಾಗಿದೆ. ತಯಾರಕರು, ಪೂರೈಕೆದಾರರು ಮತ್ತು ಉದ್ಯಮ ವಲಯದ ಹತ್ತು ಸಾವಿರಕ್ಕೂ ಅಧಿಕ ಮಂದಿ ಮೇಳಕ್ಕೆ ಭೇಟಿ ನೀಡುವ ನಿರೀಕ್ಷೆ ಇದೆ. ಸಣ್ಣ ಮತ್ತು ಮಧ್ಯಮ ಉದ್ಯಮ ವಲಯ ಸಣ್ಣ ಕೈಗಾರಿಕಾ ಸಂಘ, Society of Indian Bakers, Atal Incubation Centre ಸಹಯೋಗದಲ್ಲಿ ಈ ಎಕ್ಸ್ಪೋ ನಡೆಯುತ್ತಿದೆ.
ಸೌತ್ ಇಂಡಿಯಾ ಚೆಫ್ ಅಸೋಸಿಯೇಷನ್ ಕಾರ್ಯದರ್ಶಿ ಕಾಶಿನಾಥ್ ಮಾತನಾಡಿ, ಬೆಂಗಳೂರು ಬೇಕರಿ ಉತ್ಪನ್ನಗಳ ಮಾರುಕಟ್ಟೆಗೆ ಮಹತ್ವದ ಮಾರುಕಟ್ಟೆಯಾಗಿದೆ, ಆರ್ಥಿಕ ಬೆಳವಣಿಗೆಗೆ ಪ್ರಮುಖ.
ನಮಸ್ಕಾರ, ನನ್ನ ಹೆಸರು ಶ್ರೀಕುಲ್ ಅಂತ. ನಮ್ಮ ಕಂಪ್ನಿ ಹೆಸರು ಬಂದ್ಬಿಟ್ಟು ಜಿ ಬಿ ಬೇಕ್ರಿ ಎಕ್ವಿಪ್ಮೆಂಟ್ಸ್ ಅಂತ. ನಮ್ಮ ಕಂಪ್ನಿ ಫರ್ಮ್ ಬಂದ್ಬಿಟ್ಟು ಪೀಣ್ಯ ಸೆಕೆಂಡ್ ಸ್ಟೇಜಲ್ಲಿದೆ, ಫೋರ್ ಯೂನಿಟ್ಸ್ ಇದೆ. ಇವತ್ತು ನಾವು ಎಕ್ಸ್ಪೋಲ್ ಬಂದ್ಬಿಟ್ಟು ನಮ್ಮ ಮಿಷನರೀಸ್ ಡಿಸ್ಪ್ಲೇನ ಹಾಕಿದ್ದೀವಿ. ಮಿಷನರೀಸ್ ಅಂದರೆ ನಿಮಗೆ ಬೇಕ್ರಿಯಿಂದ ಹಿಡಿದು ಕಿಚನಿಂದ ಹಿಡಿದು ಡಿಸ್ಪ್ಲೇ ಕೌಂಟರ್ಸ್ವರೆಗೂ ಹಾಕಿದ್ದೀವಿ. ಸೊ ನೀವು ಇವತ್ತು ಇಲ್ಲಿ ಬಂದು ವಿಸಿಟ್ ಮಾಡಿ ನೋಡ್ಬೋದು. ನಮ್ಮ ಸ್ಪೆಷಾಲಿಟಿ, ನಮ್ಮ ಎಕ್ವಿಪ್ಮೆಂಟ್ಸ್ ಬಂದ್ಬಿಟ್ಟು we are specialised in professional baking ovens. ನಿಮಗೆ ಸರ್ವಿಸ್ ಆಗಿರ್ಬೋದು ಮತ್ತು ಏನಾನ ಬೇಸಿಕ್ ನಾಲೆಜ್ ಇಲ್ಲ, for example if you are ಅಷ್ಟು ಹೊಸ ಫ್ರೆಷರ್ ನೀವು, ನಿಮಗೇನು ಮಿಷನರೀಸ್ ಬಗ್ಗೆ ಐಡಿಯಾ ಇಲ್ಲ ಅಂದರೆ ನೀವು ನಮ್ಮ ಶೋರೂಮ್ ಜಾಲಹಳ್ಳಿ ಕ್ರಾಸಲ್ಲಿದೆ, ಅಲ್ಲಿ ಬಂದರೆ ಆಲ್ಮೋಸ್ಟ್ ನಿಮಗೆ ಒಂದು fifty to sixty varieties of machineries with all capacities ಇದೆ. ನೀವು ಬಂದು ನೋಡಿ, ನಿಮಗೆ ನಾವು ಎಜುಕೇಟ್ ಮಾಡ್ತೀವಿ. ಆಮೇಲೆ ನಿಮ್ಗೆ ಯಾವ ಥರ ಬೇಕು, ಯಾವ ಥರ ಪ್ರೊಫೆಷ್ನಲ್ ಆಗಿ ಹೋಗ್ಬೇಕಾ, ಇಲ್ಲಾಂದರೆ ಹೋಮ್ ಸ್ಕೇಲ್ ಮಾಡ್ತಾ ಇದ್ದೀರಾ, ಇಲ್ಲ ಲಾರ್ಜ್ ಸ್ಕೇಲಲ್ಲಿ ಹೋಗ್ತಾ ಇದ್ದೀರಾ, ಪ್ರತಿಯೊಂದೂ ಎಕ್ವಿಪ್ಮೆಂಟ್ಸ್ಗಳಿದೆ. ಆಮೇಲೆ ನಮ್ಮ ಕಂಪನಿಲಿ ಗೋಲ್ಡ್ ಅವನ್ಸು, ಸೊ ಇಡೀ ಇಂಡಿಯಾಲಿ ನಮ್ಮ ಕಂಪ್ನಿ ಮಾತ್ರ ಮ್ಯಾನುಫ್ಯಾಕ್ಚರ್ ಮಾಡಿದೆ. So it is in the Indian Worlds of ರೆಕಾರ್ಡ್ಸಲ್ಲೂ ಇದೆ, ಆಮೇಲೆ Asia World of Book of ರೆಕಾರ್ಡ್ಸಲ್ಲೂ ಇದೆ. ಹಾಗೆ ನೀವು ಡಿಸ್ಪ್ಲೇ ಕೌಂಟರ್ಸು ಎಲ್ಲ ನೋಡಿದ್ರೇ ನಮ್ಮ ಕಸ್ಟಮರ್ಸ್ ಅಂದರೆ we have like large scales customers and corporate customers ಮತ್ತು ಸ್ಮಾಲ್ ಸ್ಕೇಲಲ್ಲೂ ಇದ್ದಾರೆ. ನಿಮಗೆ ಸ್ಟಾರ್ಟಿಂಗ್ ಪ್ರೈಸಿಂದ ಹಿಡಿದು ಆ್ಯಾವ್ರೇಜಾಗಿ ಸ್ಟಾರ್ಟ್ ಮಾಡ್ತಿದ್ದೀರಾ ಅಂದರೂ ಎಲ್ಲ ಥರ ರಿಕ್ವೈರ್ಮೆಂಟ್ಸ್ ಬೇಕಿದ್ರು ನಾವು ಪ್ರೊವೈಡ್ ಮಾಡ್ತೀವಿ. ನಮ್ಮದಿದು ಟೆಂತ್ ಅಡಿಷನ್ ಇದು. ಆ, ಚೆನ್ನೈ, ಕೊಯಂಬತ್ತೂರು, ಬ್ಯಾಂಗ್ಳೂರ್ ಮತ್ತು ಇವತ್ತು ಬೆಂಗಳೂರಲ್ಲಿ ಮತ್ತೆ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದೀವಿ. ಸೊ ಯೂಶ್ವಲ್ ಆಗಿ ನಮ್ಮ Instagram profile G double E B double E one nine nine zero ಅಂತ ತೆಗೆದ್ರೆ ನಿಮಗೆ ಎಲ್ಲ ಥರ ಫೀಡ್ಸು ಮತ್ತು ಲೈವ್ ಅಪ್ಡೇಟ್ಸ್ಗಳು ಸಿಗ್ತಾ ಇರತ್ತೆ. ನಿಮ್ಗೆ ಏನು ನಾಲೆಜ್ ಇಲ್ಲ ಅಂದ್ರೂ ಅಟ್ಲೀಸ್ಟ್ ನೀವು ನಮ್ಮ ಬರೋಕ್ಕೂ ಆಗಿಲ್ಲ ಬೆಂಗಳೂರಿಗೆ ಅಂದರೆ ನೀವು ಥ್ರೂ ವೀಡಿಯೋ ಕಾಲ್ ಆರ್ ನಾವು ಹಾಕಿರೋ ಪ್ರೊಫೆಷ್ನಲ್ ವೀಡಿಯೋಸ್ ಏನೇನಿರುತ್ತೆ ಅದು ನೋಡ್ಕೊಂಡು ನಿಮಗೆ ಎಜುಕೇಟ್ ಮಾಡ್ಕೊಬೋದು. ಇನ್ಸ್ಟಾಗ್ರಾಮ್ ಪ್ರೊಫೈಲ್ ಓಪನ್ ಮಾಡಿದ್ರೆ ನಿಮಗೆಲ್ಲ ಡೀಟೇಲ್ಸ್ಗಳು ಸಿಗುತ್ತೆ.